ವರ್ಷದಿಂದ ವರ್ಷಕ್ಕೆ ಉಡುಪಿ ಜಿಲ್ಲೆಯಲ್ಲಿ ಹುಲಿವೇಷಗಳ ಅಬ್ಬರ ಹೆಚ್ಚುತ್ತಿದೆ. ಅಷ್ಟಮಿಯ ನಂತರ ಇದೀಗ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ವಿಸರ್ಜನಾ ಮೆರವಣಿಗೆ ವೇಳೆ ಹುಲಿವೇಷಗಳ ಭರಟೆ ಜೋರಾಗಿದೆ. ಅದರಲ್ಲೂ ಮರಿಹುಲಿಗಳ ಕಾರುಬಾರು ಜಬರ್ದಸ್ತ್ ಆಗಿದೆ. ಕರಾವಳಿಯ ಜನರಿಗೆ ಹುಲಿವೇಷವೆಂದ್ರೆ ಅದೇನೋ ಸಂತಸ, ಅದೇನೋ ಸೆಳೆತ. ಬಾಲ್ಯದಲ್ಲೇ ಹುಲಿವೇಷಗಳ ಬೆನ್ನು ಹತ್ತಿ ಹೋಗಿ ಕುಣಿಯುವ ಮಕ್ಕಳು ಇಲ್ಲಿ ಸಾಮಾನ್ಯವಾಗಿ ಕಾಣಿಸ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಪುಟಾಣಿ ಮಕ್ಕಳು ವೇಷ ಧರಿಸಿ ಕುಣಿಯುವ ಪರಿಪಾಠ ಹೆಚ್ಚುತ್ತಿವೆ. ಹಿರಿಯ ವೇಷಧಾರಿಗಳನ್ನ ಮೀರಿಸುವಂತೆ ಅತ್ಯುತ್ಸಾಹದಿಂದ ಮಕ್ಕಳು ಕುಣಿಯುವುದನ್ನ ಕಾಣುವುದೇ ಚಂದ. ಅದರಲ್ಲೂ ಮರ ಕಾಲುಗಳನ್ನ ಕಟ್ಟಿಕೊಂಡು ಮಕ್ಕಳು ಕುಣಿಯುವುದು ನಿಜಕ್ಕೂ ಅಚ್ಚರಿ. ಹಿಂದೆಲ್ಲ ಗಂಡಸರು ಮಾತ್ರ ಹುಲಿ ವೇಷ ಹಾಕುತ್ತಿದ್ರು. ಕಳೆದ 4-5 ವರ್ಷಗಳಿಂದ ಮಹಿಳಾ ಹುಲಿಗಳ ಅಬ್ಬರ ಜೋರಾಗಿದೆ. ಇದೀಗ ಪುಟಾಣಿ ಹೆಣ್ಣು ಮಕ್ಕಳು ಕೂಡ ವೇಷ ಧರಿಸಿ ತಾಸೆಯ ಪೆಟ್ಟಿಗೆ ಹೆಜ್ಜೆ ಹಾಕುವುದನ್ನ ಕಾಣಬಹುದು. ಕಟಪಾಡಿಯಲ್ಲಿ ನಡೆದ ಗಣೇಶೋತ್ಸವ ವಿಸರ್ಜನಾ ಮೆರವಣಿಗೆಯ ವೇಳೆ ಹುಲಿವೇಷ ಕುಣಿತದಲ್ಲಿ ಪುಟಾಣಿ ಮಕ್ಕಳದ್ದೇ ಕಾರುಬಾರು. ಮನೆಯ ಹಿರಿಯರ ಜೊತೆ ವೇಷ ಧರಿಸಿ ಸಖತ್ ಸ್ಟೆಪ್ಗಳನ್ನು ಹಾಕುವ ಮೂಲಕ ಗಣೇಶ ಭಕ್ತರ ಮನಸೂರೆಗೊಂಡಿದ್ದಾರೆ. ಈ ಮರಿಹುಲಿಗಳ ಕಾರುಬಾರು ನೋಡುಗರಿಗೆ ತುಂಬಾ ಖುಷಿ ನೀಡುತ್ತಿವೆ.